ಬೆಳಗಿನ ಶುಭೋದಯ ಸ್ನೇಹಿತರೆ, ಇವತ್ತು ಟೈಮ್ ಆಗಿದೆ ಎಂಟು ಗಂಟೆ. ತುಂಬ ಮಳೆ ಬರ್ತಾಯಿದೆ. ತೋಟಕ್ಕೆ ಹೋಗೋಣ ಅಂತ ಹೊರಟೆ, ಮಧ್ಯೆ ಮಳೆಯಲ್ಲಿ ಸಿಗಾಕೊಂಡು ಒಂದು ಅಂಗಡಿ ಹತ್ರ ನಿಂತ್ಕೊಂಡಿದ್ದೀನಿ. ಮೊನ್ನೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮೊನ್ನೆ ಮಾಡಿದ ಕೆಲಸದಿಂದ ನೆನ್ನೆ ಸಖತ್ತು ಸುಸ್ತು, ಅಂದರೆ ಸುಸ್ತೇ ಅಂತಲ್ಲ, ಮೈಕೈ ನೋವು ಹೆವಿ ಆಗಿಬಿಟ್ಟಿತ್ತು. ನನ್ನ ಲೈಫಲ್ಲಿ ಫಸ್ಟ್ ಟೈಮು ಹೊಲದಲ್ಲಿ ನಾಲ್ಕು ಅವರ್ಗಿಂತ ಜಾಸ್ತಿ ಕೆಲಸ ಮಾಡಿದ್ದು. ಹಂಗಾಗಿ ನನಗೆ ಮೈಕೈ ನೋವು ತಡೆಯೋಕ್ಕಾಗಿಲ್ಲ, ಮಲ್ಕೊಬಿಟ್ಟೆ. ನೆನ್ನೆ ಏನೂ ಕೆಲಸ ಮಾಡಿಲ್ಲ, ಅಂದರೆ ಫಾರ್ಮ್ ಕೆಲಸ ಮಾಡಿಲ್ಲ. ನೆನ್ನೆ ಫುಲ್ ಟೈಮ್ ಕರೆಂಟ್ ಇತ್ತು, ಮನೇಲಿ ಕೂತ್ಕೊಂಡು ಕಂಪ್ನಿ ಕೆಲಸ ಮಾಡಿದ್ದೀನಿ. So no loss. ಇವತ್ತು ತೋಟಕ್ಕೆ ಹೋಗೋಣ ಅಂತ ಹೊರಟ್ರೆ ಮಳೆ. ಬೀಜ ಹಾಕಿ ಎರಡು ದಿನ ಆಗಿದೆ. ಪ್ರಾಬಬ್ಲಿ ಅಲ್ಲೂ ಮಳೆ ಬಂದಿದ್ರೆ ಸಾಕು ನಮ್ಮ ತೋಟದಲ್ಲಿ. ಈಗೆಲ್ಲ ಚೆನ್ನಾಗಿ ಉಟ್ಕೊತವೆ. ತೊಗರಿ ತಗ್ನಿ ಎರಡು ಸೂಪರಾಗಿ ಹುಟ್ಟುತ್ತೆ. ಟೈಮ್ ಆಗಿದೆ ಹನ್ನೆರಡುವರೆ. ನಂಗೊಂದು ಕೊರಿಯರ್ ಬಂದಿತ್ತು. ಸೊ ಇಲ್ಲಿ ಬಂದಿದ್ದೀನಿ ಪ್ರೊಫೆಷನಲ್ ಕೊರಿಯರ್ ಹತ್ರ ಬೇಲೂರಲ್ಲಿ. ಏನು ಕೊರಿಯರು ಅಂತ ನಾನು ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ. ಅದು ಇಂಪಾರ್ಟೆಂಟ್ ಕೊರಿಯರು, ನಾಳೆಗೆ ನನ್ನ ಕೆಲಸ ಆಗುವಂಥ ಕೊರಿಯರ್ ಇದು. ಕರೆಕ್ಟ್ ಟೈಮಿಗೆ ಬಂದಿದೆ. ಸೊ ಕೊರಿಯರ್ ಇಸ್ಕೊಂಡು ಅದೇನು ಅಂತ ತೋರಿಸ್ತೀನಿ. ಇವ್ರ ಹತ್ರದಿಂದನೇ ನಾನು ತರಿಸಿದ್ದು, ಗುರು ಫಾರ್ಮ್ಸ್ ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಇದೆ ಇವ್ರದ್ದು. ಅವರು ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ, ಫಾರ್ಮಿಂಗ್ ಬಗ್ಗೆ ತುಂಬ ಒಳ್ಳೆ ಕಂಟೆಂಟ್ ಮಾಡ್ತಾರೆ. ಅವ್ರ ಕಡೆಯಿಂದ ತರಿಸಿದ್ದೆ ಬೀಜ. ಏನೇನು ಬೀಜ ಇದೆ ಅಂದರೆ ಇಲ್ಲಿ ಬರೆದಿದ್ದಾರೆ ನೋಡಿ. ಅಗಸೆ ಅರ್ಧ ಕೆ ಜಿ, ನುಗ್ಗೆ ಅರ್ಧ ಕೆ ಜಿ, ನೆಕ್ಸ್ಟು ಗ್ಲಿಸಿಡಿಯಾ ಒಂದು, ಅಂದರೆ ಸಾವಿರ ಬೀಜ ಇನ್ನೂರೈವತ್ತು ರೂಪಾಯಿ. ಅದು ಪ್ರೈಸು ಬೇಕಾದ್ರೆ ನಾನು ನಿಮಗೆ ಹೇಳ್ತೀನಿ. ಸೊ ಈ parcel ತಗೊಂಡು ಈಗ ಹೊರಟಿದ್ದೀನಿ. ಇವತ್ತಿನ ಕೆಲಸ ಮುಗಿಸ್ಕೊಂಡು ನಾಳೆ ಬೆಳಿಗ್ಗೆ ಎದ್ದು ಹೋಗಿ ನುಗ್ಗೆ, ಅಗಸೆ, ಗ್ಲಿಸಿಡಿಯಾ ಅರ್ಧ ಎಕರೆ ಪೂರ್ತಿ ಹಾಕಬೇಕು ಅಂತ ಪ್ಲ್ಯಾನು. ಅದರೊಳಗಡೆ ನಾಟಿ ಕೋಳಿ ಬಿಡಬೇಕು ಅನ್ನೋದು ಒಂದು ಪ್ಲ್ಯಾನು. ಮತ್ತು ಇದು ಇವತ್ತಿನ ಈಗಿನ ಅಪ್ಡೇಟು. ಮತ್ತೇನಾದ್ರು ಹೊಲ್ದ ಹತ್ರಕ್ಕೆ ಹೋಗೋಕ್ಕಾದರೆ ಸಿಗ್ತೀನಿ ಮತ್ತೆ. Bye friends. ಇವರೇ ನಮ್ಮಮ್ಮ, ಅವರು ನಮ್ಮ ದೊಡ್ಡಮ್ಮ. parcel unboxing ನಡೀತಾ ಇದೆ. ಏನು ಬೀಜ ನೋಡೋದು? ಪಿ ಕೆ ಎಮ್ಮಾ?
NuggeBeeja. ಹ್ಞೂ.
ಪಿ ಕೆ ಎಮ್ ಒನ್ನು. ಎಲ್ಲ ನಾಟಿ ಬೀಜ ಕೊಡ್ತಾರೆ ಅಂತ ಮಾಡಿದ್ದೆ, ಪಿ ಕೆ ಒನ್ನು. ಇದು ಏ ಅದೇನು ಓಪನ್ ಆಗೈತೆ ಬ್ಯಾಗು, ಇರ್ಲಿಕ್ಕ. ಅದೇನು ಗೊತ್ತಾ ಅದು? ಇದು ಅಗಸೆ. ಅದು ಏನಿರ್ಬೋದು ಅದು? ಅಗಸೆ ಇರಬೇಕದು. ಅದು ಗ್ಲಿರ್ಸಿಡಿಯಾ.
ಇದು ರೇಟ್ ಜಾಸ್ತಿ ಏನೋ, ಇದು ಕಡಿಮೆ ಕೊಟ್ಟಾನೆ. ತಗ.
ಇಲ್ಲ, ಅದು ಇನ್ನೂರೈವತ್ತು ಬೀಜ ಅಷ್ಟೇ, ಅದು ಸಾವಿರ ಬೀಜ. ಅದು ಏ ಮೂರು ಬೀಜ ಅರ್ಧ ಎಕರೆಗೆ ಹಾಕ್ಬೇಕು.
ಎಷ್ಟೆಷ್ಟು ದೂರಕ್ಕಾಗದ ವೆಂಕಟದ ಗ್ಲಿಸಿಡಿ ಅಂತಲಂತ ಅದೇನೇ ಹೆಸರು ನಮ್ಗೆ ಅವ್ರಿಗೆ ಗೊತ್ತು.
ಅದು ಏ ಗೊಬ್ಬರದ ಗಿಡದ ಬೀಜ ಕಣಮ್ಮ.
ಗೊಬ್ಬರ ಗೊಬ್ಬರದ ಗಿಡ ಅದ್ರದ್ದೊಂದು ಇದು ಬದಿಗೆ ಹಾಕಕ್ಕೆ. ಇದು ನುಗ್ಗೆಕಾಯಿ.
ಪಿ ಕೆ ಎಮ್ ಒನ್ನು ತೋರ್ಸೋದು ಪ್ಯಾಕೆಟ್ ಈ ಕಡೆಗೆ. ಅದೇ ಅರ್ಧ ಎಕರೆಗೆ ದಿನ ತಂದು ಮಾರೋ ಒಂದು ನೀರಲ್ಲಿ. ಇಲ್ಲೊಂದು ಇಲ್ಲಿ ಇಲ್ಲೊಂದು ಟೇಬಲ್ ಹಾಕ್ಬಿಡ್ತೀನಿ, ಇಲ್ಲೊಂದು ಟೇಬಲ್ ಹಾಕಿ ಇಲ್ಲೊಂದು ಮೇಲ್ಗಡೆ ಒಂದು ಕವರ್ ಹಾಕ್ಬಿಡ್ತೀನಿ.
ದಿನ ಬಂದ್ರೆ ಮಾರ್ತೀನಿ ತಗ, ನಂಗೇನು ಏನಕ್ಕ ತಗ. ಹ್ಞೂ ಇಲ್ಲಿ ತಗ.
ಅಲ್ಲಿ ತಗೋ. ಇವರೇ ಒಳ್ಳೆ unboxing ಮಾಡ್ತಾರೆ, ಇವ್ರ ಹೆಸರು ಅಂಕಮ್ಮ ಅಂತ. ಇಲ್ಲಿ ನೋಡಿ, ಇನ್ನೊಂದು ಬೀಜ ಡಿಸ್ಪ್ಲೇ ಮಾಡ್ತಾರೆ ಈಗ. ಹಾಂ ಹೆಂಗೆ, ಹಾಂ ಹಂಗೆ ಹಂಗೆ. ಸರಿಮ್ಮ, ಆಯಿತು. ನಾಳೆ ಬೆಳಗ್ಗೆಗೆ ಇದಿಷ್ಟು.
ತಗ ಪ್ಯಾಕಿಂಗ್ ಇನ್ನ ಹೋಯ್ತಾರ ನೋಡಿ ಜಮೀನ್ ತಗ. ಇವತ್ತು ಆಯ್ತು ಕೆಲಸ ಮಾಡಿದ್ದೀನಿ.
ಟೈಮ್ ಆಗಿದೆ ಎಂಟೂವರೆ. ದೇವಸ್ಥಾನದ ಬಾಗಿಲು ಕ್ಲೋಸ್ ಆಗಿದೆ. ಇವತ್ತು ಸ್ಯಾಟರ್ಡೆ. ನಾನು ಫಾರ್ಮ್ಗೆ ಹೋಗೋಕ್ಕಾಗಿಲ್ಲ, ಕಂಪ್ನಿ ಕೆಲಸ ಮುಗಿಸೋ ಅಷ್ಟರಲ್ಲಿ ಆರೂವರೆ ಏಳು ಗಂಟೆ ಆಯಿತು. ಇನ್ನು ಕತ್ಲೆ, ನಾನೆಲ್ಲೂ ಹೋಗಿಲ್ಲ. ಸೊ ಇವತ್ತಿನ ದಿನ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಅಂದರೆ ಒಂದೆರಡು ರೌಂಡ್ ವಾಕಿಂಗ್ ಹೊಡೆದು ಇವತ್ತಿನ ದಿನ ಮುಗಿಸ್ತೀನಿ. ನನ್ನ ವಿಡಿಯೋ, ನನ್ನ ಹೊಸ ಲೈಫು ನಿಮಗೆ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Bye bye, take care.